ಹಾ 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 ಎಂಥ ವಾತಾವರಣ! ಹ್ಮ್. ಈ ವರ್ಷದ ಮೊದಲ ಕೊರೆ ಅಂತಾರೆ, ಸ್ವರ್ಗಾನೆ ಊರಾಚೆ ಕಾಣುತೈತೆ ಅಂತಾರಲ್ಲ, ಆ ಥರ ಒಂದು ವಾತಾವರಣ ಇವತ್ತು. ಹೇಗಿಳಿತಾ ಇದೆ ಈ ಮಂಜು ಕೊರೆ ಅಂತ ಅನ್ನೋದು ಆ, ನೋಡಿ, ಸೂಪರ್ ಆಗಿದೆ. ಸುತ್ತಮುತ್ತ ಏನು ಕಾಣಲ್ಲ, ಒಂದು ನೂರು ಮೀಟ್ರ್ ದೂರದಲ್ಲಿ ಅಷ್ಟು ಮಂಜು ಕವರ್ ಆಗಿದೆ. ಆ, ಒಂದು ಈ ಒಂದು ವಾತಾವರಣ, ಹಳ್ಳಿಯ ವಾತಾವರಣ ಈ ಲೆವೆಲ್ಗಿದೆ. ಸೂಪರ್. ಚಳಿ ಚಳಿ ಆದ್ರೂ ಬೆಳಗ್ಗೆ ಸಮಯ ಒಂದು ಎಂಟು ಗಂಟೆ, ಏಳುವರೆಯಿಂದ ಎಂಟು ಗಂಟೆ ಸಮಯದಲ್ಲಿ ಆ, ನಮ್ಮ ಹಳ್ಳಿಯ ವಾತಾವರಣ ಎಷ್ಟು ಚೆಂದ ಉಂಟಲ್ಲ. <laughs> ಅದೇನು ಹೇಳ್ತಾರಲ್ಲ, ಆವಾಗಲೇ ಹೇಳ್ದಂಗೆ ಸ್ವರ್ಗಾನೆ ಊರಾಚೆ ಕಾಣುತ್ತೈತೆ.